ಇಲ್ಲಿ ಆರ್ಡ್ರ್ ಅಂತೂ ಬರ್ತಾಯಿದೆ, ಎಲ್ಲ ಲಾಂಗ್ ಪಿಕಪ್ಪು. ಕಲ್ ಕಲಾಸಿಪಾಳ್ಯಗೆ ಒಂದು ಆರ್ಡ್ರ್ ಬರ್ತಾಯಿದೆ. ಇಲ್ಲಿಂದ ಗುಟ್ಟಳ್ಳಿ ಎರಡು ಕಿಲೋಮೀಟ್ರ್ ಇದೆ ಗುರು ಪಿಕಪ್ಪು. ಓಕೆ, ಈ ಆರ್ಡ್ರ್ ಸಿಕ್ತು. ಪೇಮೆಂಟ್ ಅಲ್ಲೇ ಮಾಡ್ತೀರಾ? ಹಾಂ. ಟ್ಯಾಕ್ಸಿ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. vidanasaba ಯಲ್ಲೂ ಕೂಡ ಚರ್ಚೆಗಳು ಆಗಿದೆ, ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಕಸ್ಟಮರು ಕ್ಯಾನ್ಸಲ್ ಮಾಡಿದ್ರು ಗುರು ಕ್ಯಾ ಆರ್ಡ್ರನ್ನ, ಉಲ್ಟಾ ಲೊಕೇಶನ್ ಹಾಕ್ಬಿಟ್ಟಿದ್ದೀನಿ ಅಂತ. ಇವಾಗ ಇನ್ನೊಂದು ಆರ್ಡ್ರ್ ಬರ್ತಾ ಇದೆ, ಇದು ನಿಯರ್ ಪಿಕಪ್ ಇದೆ, ಟೆಲಿಕಾಮ್ ಲೇಔಟು, ಬನಶಂಕರಿ. ಓಕೆ, ಒಳ್ಳೇದಾಯಿತು ಬಿಡಿ. ಇದು ಆರ್ಡ್ರು ಸಿಗುತ್ತಾ ಸಿಗಲ್ಲೋ ಗೊತ್ತಿಲ್ಲ, ವೆಯ್ಟಿಂಗ್ ಟೈಮ್ ಇದೆ. ಸ್ವಲ್ಪ ಚೆಕ್ ಮಾಡಿಕೊಂಡು ಯಾರ್ಯಾರು ಮಾಡ್ತಾಯಿದ್ದೀರಾ ಬುಕ್ ಮಾಡಿ. ಈ ಥರ ಇಶ್ಯೂಗಳಾಗೋಗುತ್ತೆ ನೋಡಿ. ಎರಡು ಕಿಲೋಮೀಟ್ರ್ ನಾನು ಪಿಕಪ್, ಒಂದೂವರೆ ಎರಡು ಕಿಲೋಮೀಟ್ರ್ ಪಿಕಪ್ಪಿಗೆ ಬಂದ್ಬಿಟ್ಟು ಇಲ್ಲಿ ಬಂದಮೇಲೆ ರಾಂಗ್ ಲೊಕೇಶನ್ ಅಂತ ಹೇಳಿದ್ರೆ ಎಂಥವ್ರಿಗಾದ್ರೂ ಉರಿಯುತ್ತೆ. ಕ್ಯಾಮ್ರಾ ಯೂಟ್ಯೂಬ್ಗೆ ಹಾಕೋಕ್ಕೆ. ಹ್ಞೂ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬಂದು ಹದಿನಾಲ್ಕನೇ ತಾರೀಕು ಆಗಸ್ಟು. ಇವತ್ತು ಪಾರ್ಟ್ ಟೈಮಲ್ಲಿ ಪೋರ್ಟರ್ ಮಾಡೋಣ ಅಂತ ಲಾಗಿನ್ ಆಗ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಐದು ಹದಿನಾರು ಈವ್ನಿಂಗು. ಇವಾಗ ಲಾಗಿನ್ ಆಗ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಯಾವುದೂ ಆರ್ಡ್ರುಗಳು ಮಾಡಿಲ್ಲ. ಮತ್ತು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. vidanasaba ಯಲ್ಲೂ ಕೂಡ ಚರ್ಚೆಗಳು ಆಗಿದೆ, ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಆ ವಿಡಿಯೋನ ಫುಲ್ ನೋಡಬೇಕು ಅಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲೂ ಹಾಕ್ತೀನಿ, ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಇವಾಗ ಪಾರ್ಟ್ ಟೈಮಲ್ಲಿ ಪೋರ್ಟರ್ ಮಾಡೋಣ ಅಂತ ಲಾಗಿನ್ ಆಗಿದ್ದೀನಿ. ನೋಡೋಣ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ಅಂತ. ಒಂದು ಆರ್ಡ್ರು ಬರ್ತಾ ಇದೆ, ಕೋರ್ಮಂಗ್ಳಕ್ಕೆ ಬೀಳ್ತಾ ಇದೆ. ನೋಡೋಣ ಆರ್ಡ್ರು ಸಿಗುತ್ತಾ ಇದು ಅಂತ, ಬೇರೆ ಯಾರು ಎತ್ಕೊಳ್ತಾರಂತ. ವೆಯ್ಟಿಂಗ್ ಟೈಮ್ ಮಾತ್ರ ಇದೆ, ಯಾಕಂದರೆ ಆರ್ಡ್ರುಗಳೆಲ್ಲ ಸ್ಕಿಪ್ ಮಾಡಿಬಿಟ್ಟಿದೆ, ಬೇಜಾನ್ ಆರ್ಡ್ರುಗಳು. ನೋಡೋಣ ಆರ್ಡ್ರು ಸಿಗುತ್ತಾ ಅಂತ. ಆರ್ಡ್ರು ಯಾರೋ ಎತ್ಕೊಬಿಟ್ರು, ಸ್ಕಿಪ್ ಆಗೋಯ್ತು ಆರ್ಡ್ರು, ಬೇರೆ ಯಾರೋ ಮಿಸ್ ಆಗೋಯ್ತು ಆರ್ಡ್ರು. ಓಕೆ, ಬೈಕ್ ಟ್ಯಾಕ್ಸಿ ಬಗ್ಗೆ vidanasaba ಯಲ್ಲಿ ಏನು ಚರ್ಚೆಗಳಾಗಿದೆ ಅಂತ ಹೇಳೋದಾದರೆ, ಡಿ ಎಸ್ ಅರುಣ್ ಕುಮಾರ್ ಅಂತ ಶಾಸಕರು, ಅವರು ಕೂಡ ಪಾಸಿಟಿವ್ ಆಗಿ ಕೂಡ ಬೈಕ್ ಟ್ಯಾಕ್ಸಿ ಬಗ್ಗೆ ಮಾತಾಡಿದ್ದಾರೆ. ಬೈಕ್ ಟ್ಯಾಕ್ಸಿಯಲ್ಲಿ ಎಂಟು ಲಕ್ಷಕ್ಕೂ ಅಧಿಕ ಜನ ರಿಜಿಸ್ಟರ್ ಆಗಿದ್ದಾರೆ, ಗಿಗ್ ಕಾರ್ಮಿಕರು ರಿಜಿಸ್ಟರ್ ಆಗಿದ್ದಾರೆ. ಅವ್ರಿಗೆಲ್ಲ ಕೆಲಸ ಇಲ್ಲದೆ ಇದ್ದಂಗಾಗಿದೆ. ಕನಿಷ್ಠ ಒಂದು ಮೂವತ್ತೈದು ಸಾವಿರದವರೆಗೂ ಅರ್ನಿಂಗ್ಸ್ ಮಾಡ್ತಾಯಿದ್ರು, ಅವ್ರಿಗೆಲ್ಲ ಇವಾಗ ಕಷ್ಟ ಆಗಿದೆ. ಇದಕ್ಕೊಂದು ಸರ್ಕಾರ ಒಂದು ನಿಯಮಗಳನ್ನ ಜಾರಿ ಮಾಡಬೇಕು, ಹೈಕೋರ್ಟ್ಗೆ ಇದನ್ನು ಸಬ್ಮಿಟ್ ಮಾಡಬೇಕು ಅಂತಲೂ ಕೂಡ ಕೇಳ್ಕೊಂಡಿದ್ದಾರೆ. ಒಳ್ಳೆ ವಿಚಾರ. ಅದಕ್ಕೂ ಮತ್ತು ರಾಮಲಿಂಗಾರೆಡ್ಡಿ ಅವರು ಕೂಡ ಒಂದು ರಿಪ್ಲೈ ಮಾಡಿದ್ದಾರೆ. ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಯನ್ನು ಕೊಟ್ಟಿದ್ದರು ಸರ್ಕಾರ ಕೂಡ, ಅದನ್ನು ಸರಿಯಾದ ರೀತಿ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡಿಲ್ಲ. ಆದ ಕಾರಣಕ್ಕೋಸ್ಕರ ನಾವು ಅದನ್ನು ಸ್ಟಾಪ್ ಮಾಡ್ದೋ. ಅಂದರೆ ಎಲ್ಲ ಪೆಟ್ರೋಲ್ ಗಾಡೀಲೇ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಾವು ಸ್ಟಾಪ್ ಮಾಡ್ದೋ. ಮತ್ತು ಆಟೋದವ್ರ ಕಡೆಯಿಂದನೂ ಕೂಡ ಕಂಪ್ಲೇಂಟ್ಸ್ಗಳು ತುಂಬ ಬರ್ತಾಯಿತ್ತು, ನಮ್ಮ ಅರ್ನಿಂಗ್ಸ್ಗೆ ತೊಂದರೆ ಆಗುತ್ತೆ ಅಂತ ಆ ಥರ ಎಲ್ಲ ಹೇಳಿದ್ದಾರೆ.
ಮತ್ತು ಒಳ್ಳೆ ವಿಚಾರನೇ ಒಂದು vidanasaba ಯಲ್ಲಿ ಚರ್ಚೆ ಆಗಿರೋದು ಅಂತ ಹೇಳ್ಬೋದು. ಶಾಸಕರಿಗೆ ನಾವು ಈ ಮುಖಾಂತರ thank you ಕೇಳ್ತೀವಿ. ಯಾರ್ಯಾರು ಬೈಕ್ ಟ್ಯಾಕ್ಸಿ ರೈಡರ್ಸ್ ಇರ್ತಾರೆ ಅವರೆಲ್ಲ ಇದೇ ಥರ ಚರ್ಚೆಗಳಾಗಬೇಕು. ಚರ್ಚೆಗಳಾದರೆ ಒಂದು ಸ್ವಲ್ಪ ಬೇಗ ಬೈಕ್ ಟ್ಯಾಕ್ಸಿ ಬರ್ಬೋದು ಅಂತ ಅಂದ್ಕೊಳ್ತೀನಿ. ಈ ಸರ್ಕಾರದವರು ಏನು ಹೇಳ್ತಾ ಇರೋದು ಅಂತ ಹೇಳೋದಾದರೆ, ಹೈಕೋರ್ಟಲ್ಲಿದೆ, ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ ಅಂತ ಅದನ್ನು ಕೂಡ ಹೇಳಿದ್ದಾರೆ ಶಾಸಕರು. ಹೈಕೋರ್ಟಲ್ಲಿ ಇದ್ದ ಕಾರಣಕ್ಕೋಸ್ಕರ ನೀವು ಯಾವುದೇ ಥರ ನಿಯಮ ಮಾಡಬಾರ್ದೇ ಇರೋ ಇರಬಾರ್ದು ಅಂತ ಏನಿಲ್ಲ, ಅದಕ್ಕೊಂದು ನಿಯಮಗಳನ್ನ ತಂದು ನೀವು ಹೈಕೋರ್ಟ್ಗೆ ಸಬ್ಮಿಟ್ ಮಾಡಿ ಈ ಥರ ಮಾಡ್ಬೋದು ಅಂತ ಒಂದು ತಿದ್ದು ತಿದ್ದುಪಡಿಗಳ ಮಾಡ್ಕೊಳ್ಳಿ, ಮೋಟಾರ್ ಕಾಯ್ದೆ ಅಡಿಯಲ್ಲಿ ತಿದ್ದುಪಡಿ ಮಾಡ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. ಒಳ್ಳೆ ವಿಚಾರ ಅನಿಸುತ್ತೆ. ನೋಡೋಣ, ಬೈಕ್ ಟ್ಯಾಕ್ಸಿ ಮತ್ತೆ ಬರ್ಬೋದು ಅಂತ ಒಂದು ಹೋಪ್ಸು ಕ್ರಿಯೇಟ್ ಆಗ್ತಾ ಇದೆ. ಹೈಕೋರ್ಟಲ್ಲೂ ಏನು ತೀರ್ಮಾನ ಆಗುತ್ತೆ ಅದ್ರ ಪ್ರಕಾರ ನಾವು ತಗೊಳ್ತೀವಿ ಸ್ಟ್ಯಾಂಡ್ ಅಂತಲೂ ಕೂಡ ಸರ್ಕಾರ ಹೇಳಿದೆ. ಹೈಕೋರ್ಟಲ್ಲಿ ಯಾರು ಇವಾಗ ಕೇಸ್ ನಡೀತಾ ಇರೋ ನಡೆಸ್ತಾ ಇರೋದು ಅಂತ ಹೇಳೋದಾದರೆ, ಸರ್ಕಾರದ ಪರ ವಕೀಲರೇ ಚರ್ಚೆ ನಡೀತಾ ಇರೋದು. ಇವಾಗ ಸರ್ಕಾರದ ಪ್ರಕ ಪರ ವಕೀಲರೇ ಏನಾದರೂ ಈ ಕೇಸ್ನ ಈ ಥರ ಸರ್ಕಾರದಿಂದನೇ ಒಂದು ಕೊಟ್ಬಿಟ್ರೆ, ಸರ್ಕಾರದ ಪರೆಯಿಂದ ಯಾರು ವಕೀಲರಿದ್ದಾರೆ ಅವರು ಕೇಸ್ನ ವಾಪಸ್ ತಗೊಬಿಟ್ರೆ ಆರಾಮಾಗಿ ಬೈಕ್ ಟ್ಯಾಕ್ಸಿ ಬರುತ್ತೆ. ಮತ್ತೆ ಯಾಕೆ ಸರ್ಕಾರದವರು ಬೈಕ್ ಟ್ಯಾಕ್ಸಿಗೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾಯಿಲ್ಲ. ಸರ್ಕಾರದವರೇ ಕೈಯಲ್ಲೇ ಇರೋದಿದು, ಸರ್ಕಾರದವರು ಈ ಕೋರ್ಟ್ ಮೇಲೆ ಹಾಕ್ತಾಯಿದ್ದಾರೆ ಎತ್ತಿ. ಯಾಕಂದರೆ ಸರ್ಕಾರದಿಂದನೇ ಕೋರ್ಟಲ್ಲಿ ಕೇಸ್ ನಡೀತಾ ಇರೋದು. ಏನು ಅಂತ ಗೊತ್ತಾಗ್ತಿಲ್ಲ, ಅರ್ಥ ಆಗ್ತಾಯಿಲ್ಲ. ನೋಡೋಣ, ಸ ಹೈಕೋರ್ಟಲ್ಲಿ ಏನೋ ಜಡ್ಜ್ಮೆಂಟ್ ಬರುತ್ತೆ, ಅದ್ರ ಪ್ರಕಾರ ಮಾಡ್ತಾರಾ ಇಲ್ವಾ ನೋಡೋಣ ಮುಂದಿನ ದಿನಗಳಲ್ಲಿ. ಇಲ್ಲಿ ಆರ್ಡ್ರ್ ಅಂತೂ ಬರ್ತಾಯಿದೆ, ಎಲ್ಲ ಲಾಂಗ್ ಪಿಕಪ್ಪು. ನೋಡೋಣ, ಇಲ್ಲೊಂದು ಕಲ್ ಕಲಾಸಿಪಾಳ್ಯಗೆ ಒಂದು ಆರ್ಡ್ರ್ ಬರ್ತಾಯಿದೆ. ಇಲ್ಲಿಂದ ಗುಟ್ಟಳ್ಳಿ ಎರಡು ಕಿಲೋಮೀಟ್ರ್ ಇದೆ ಗುರು ಪಿಕಪ್ಪು. ಎಲ್ಲ ಆರ್ಡ್ರುಗಳು ಸ್ಕಿಪ್ ಆಗ್ತಾಯಿದೆ, ಬೇರೆ ಬೇರೆಯವ್ರು ಎತ್ಕೊಳ್ತಾ ಇದ್ದಾರೆ. ಓಕೆ, ಈ ಆರ್ಡ್ರ್ ಸಿಕ್ತು. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಇದೆ ಪಿಕಪ್ಪು, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಬನ್ನಿ, ಏನು ಐಟಮ್ ಕೊಡ್ತಾರೆ ಅಂತ. ಪೋರ್ಟರಲ್ಲಿ ಪಾರ್ಟ್ ಟೈಮ್ ಎಲ್ಲ ಮಾಡೋಕ್ಕೆ ತುಂಬ ಕಷ್ಟ ಇವಾಗ, ಯಾಕಂದರೆ ಸ್ವಲ್ಪ ಮಳೆ ಎಲ್ಲ ಬರ್ತಾಯಿದೆ. ಮಳೆ ಟೈಮಲ್ಲಿ ಸ್ವಲ್ಪ ರೈಡ್ಗಳು ಮಾಡೋಕ್ಕೆ ಕಷ್ಟ, ರೋಡಲ್ಲೆಲ್ಲ ಹಳ್ಳ ದಿಣ್ಣ ಗುಂಡಿ ಟ್ರಾಫಿಕ್ಕು ಅದೆಲ್ಲ ಜಾಸ್ತಿ ಇದೆ. ಒಂದು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಮಾಡೋದೇ ಕಷ್ಟ ಆಗೋಗಿದೆ. ಲಾಂಗ್ ಲಾಂಗ್ ಆರ್ಡ್ರುಗಳೆಲ್ಲ ಸಿಗುತ್ತೆ. ಪೆಟ್ರೋಲ್ ಗಾಡಿ ಇದ್ದರೆ ಬೆಸ್ಟು ಅದ್ರಲ್ಲಿ ಮಾಡೋಕ್ಕೆ. ಆದರೆ ಈ ಎಲೆಕ್ಟ್ರಿಕ್ ಗಾಡೀಲಿ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಮಾರ್ನಿಂಗಲ್ಲಿ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇದರಲ್ಲಿ ಮಾಡಬೇಕು ಅಂದರೆ ಮತ್ತೆ ಚಾರ್ಜಿಂಗ್ ಇರೋಲ್ಲ ಗಾಡೀಲಿ. ಅದಕ್ಕೆ ಲಾಂಗ್ ಆರ್ಡ್ರುಗಳು ಎತ್ಕೊಳ್ಳೋಕ್ಕೆ ಭಯ ಆಗುತ್ತೆ. ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿವರೆಗೂ ಅರ್ನಿಂಗ್ಸ್ ಮಾಡ್ಕೋಬೋದು. ಅಂದರೆ ನಮ್ಮ ನಾನಿರೋ ಕಡೆಗೆ, ನಮ್ಮ ಮನೆ ಕಡೆಗೆ ಯಾವ್ದಾದ್ರು ಆರ್ಡ್ರುಗಳು ಸಿಕ್ಕಿದ್ರೆ ಆ ಡಿಸ್ಟೆನ್ಸಲ್ಲಿ ಎತ್ಕೊಳ್ತೀನಿ, ನಿಯರ್ ಡಿಸ್ಟೆನ್ಸಲ್ಲಿ. ಇವಾಗ ಮಾರ್ಕೆಟ್ ಕಡೆಗೆ ಸಿಕ್ಕಿದೆ ಆರ್ಡ್ರು. ಓಕೆ, ಕಸ್ಟಮರು ಕ್ಯಾನ್ಸಲ್ ಮಾಡಿದ್ರು ಗುರು ಕ್ಯಾ ಆರ್ಡ್ರನ್ನ, ಉಲ್ಟಾ ಲೊಕೇಶನ್ ಹಾಕ್ಬಿಟ್ಟಿದ್ದೀನಿ ಅಂತ. ಇವಾಗ ಇನ್ನೊಂದು ಆರ್ಡ್ರ್ ಬರ್ತಾಯಿದೆ, ಇದು ನಿಯರ್ ಪಿಕಪ್ ಇದೆ, ಟೆಲಿಕಾಮ್ ಲೇಔಟು ಬನಶಂಕರಿ. ಓಕೆ, ಒಳ್ಳೇದಾಯಿತು ಬಿಡಿ. ಇದು ಆರ್ಡ್ರು ಸಿಗುತ್ತಾ ಸಿಗಲ್ಲೋ ಗೊತ್ತಿಲ್ಲ, ವೆಯ್ಟಿಂಗ್ ಟೈಮ್ ಇದೆ.
ಅಡ್ರೆಸ್ ಒಂದು ಸ್ವಲ್ಪ ಚೆಕ್ ಮಾಡಿಕೊಂಡು ಯಾರ್ಯಾರು ಮಾಡ್ತಾಯಿದ್ದೀರಾ ಬುಕ್ ಮಾಡಿ. ಈ ಥರ ಇಶ್ಯೂಗಳಾಗೋಗುತ್ತೆ ನೋಡಿ. ಎರಡು ಕಿಲೋಮೀಟ್ರ್ ನಾನು ಪಿಕಪ್, ಒಂದೂವರೆ ಎರಡು ಕಿಲೋಮೀಟ್ರ್ ಪಿಕಪ್ಪಿಗೆ ಬಂದ್ಬಿಟ್ಟು ಇಲ್ಲಿ ಬಂದಮೇಲೆ ರಾಂಗ್ ಲೊಕೇಶನ್ ಅಂತ ಹೇಳಿದ್ರೆ ಎಂಥವ್ರಿಗಾದ್ರೂ ಉರಿಯುತ್ತೆ. ಓಕೆ, ಇಲ್ಲೊಂದು ಆರ್ಡ್ರ್ ಸಿಕ್ತು, ಪರವಾಗಿಲ್ಲ. ನಿಯರು ಎಲ್ಲಿಗೆ ಮತ್ತೆ ಬುಕ್ ಮಾಡಿಬಿಟ್ರ ಅವರೇ? ಪುನಃ ಅವರೇ ಬುಕ್ ಮಾಡಿದ್ರಾ? ಯಾಕೆ ಇಲ್ಲ, ಕ್ಯಾನ್ಸಲ್ ಆಯ್ತಲ್ಲ ಅವ್ರದ್ದು, ಅವ್ರದ್ದೇ ತೋರಿಸ್ತಾ ಇದೆ. ಟೆಕ್ನಿಕಲ್ ಗಿಚ್ಚಿದೆ ಗುರು ಇದು ಸಾಫ್ಟ್ವೇರು, ಒಂದು ಸ್ವಲ್ಪ ಅಪ್ಡೇಟ್ ಮಾಡ್ಕೊಳ್ಳಿ ಪೋರ್ಟರ್ ಅವ್ರು ಯಾರು ನೋಡ್ತಾ ಇದ್ರೆ. ಇದು ಮತ್ತೆ one point two kilometre pickup ಇದೆ. ಓಕೆ, ಪಿಕಪ್ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿಂದ ಆನ್ the way ಅಂತ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ದಾರಂತೆ ಸರ್ಜು. ಓಕೆ, ಮತ್ತೆ ನಾನು ವಾಪಸ್ ಹೋಗಬೇಕು, ಮಲ್ಲೇಶ್ವರಂ ಕಡೆಗೆ ಹೋಗ್ಬೇಕು. ಮತ್ತೆ ಗುಟ್ಟಳ್ಳಿ ಕಡೆ ಬಂದಿದ್ದೀನಿ, ಮಲ್ಲೇಶ್ವರಂಗೆ ಹೋಗ್ಬೇಕು ಇವಾಗ. ಓಕೆ, ಪಿಕಪ್ ಲೊಕೇಶನ್ ಬಂದಿದ್ದೀನಿ. ಇವರಾದರೂ ಕಾಲ್ ಬೇಗ ಪಿಕ್ ಮಾಡಲಿ, ಕಸ್ಟಮರ್ಗೆ ಕಾಲ್ ಮಾಡೋಣ. ಹಲೋ ಹಲೋ
ಹಾಂ sir.
sir, porter.
ಹಾಂ ಸರ್, ಒಂದು ನಿಮಿಷ ಹಂಗೆ ಇರಿ, ಲೈನಲ್ಲಿ ಇರಿ.
Okay okay, Royal Touch ಹತ್ರ ಇದ್ದೀನಿ ಅಂತ ಹೇಳಿ ಅವ್ರಿಗೆ.
ಹಾಂ ಹಾಂ ಅಲ್ಲೇ ಇರಿ, ಅಲ್ಲೇ ಇರಿ ಒಂದು ನಿಮಿಷ.
ಓಕೆ ಓಕೆ, ಪೇಮೆಂಟ್ ಅಲ್ಲೇ ಮಾಡ್ತೀರಾ? ಓಕೆ
ಓಕೆ.
ಸರ್, ಓಕೆ, ಬರ್ತಾಯಿದ್ದೀನಿ. ಓಕೆ, ಇದೊಂದು ಸಣ್ಣ ಪಾರ್ಸಲ್. ಇದು ಒನ್ ಫಾರ್ಟಿ ಫೈ ತೋರಿಸ್ತಾ ಇದೆ ನೋಡಿ, ಒನ್ ಸೆವೆಂಟಿ ಅಂತ ತೋರಿಸಿದ್ದು. ಬೇಕಾದ್ರೆ ನಾನು ಸ್ಕ್ರೀನಲ್ಲಿ ಲಾಸ್ಟ್ ವೀಡಿಯೋದಲ್ಲೂ ಕೂಡ ಸೆ ರೆಕಾರ್ಡಿಂಗ್ ಇದೆ. ಒನ್ ಸೆವೆಂಟಿ ಒನ್ ಅಂತ ತೋರಿಸಿದ್ದು ನೋಡಿ, ಇಲ್ಲಿ ಒನ್ ಫಾರ್ಟಿ ಫೈ ಅಂತ ಬರ್ತಾ ಇದೆ. ಏನಂತ ಗೊತ್ತಿಲ್ಲ, ಕಮ್ಮಿ ತೋರಿಸ್ತಾ ಇದೆ ಅಲ್ವಾ? ನೀವೇ ಕಮೆಂಟ್ ಮಾಡಿ ಇದ್ರ ಬಗ್ಗೆ. ಇದು ಪೋರ್ಟರ್ಗೆ ನಾನು ಕಾಲ್ ಮಾಡಿ ಕೇಳಬೇಕು, ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕೇಳ್ತೀನಿ ಇದ್ರ ಬಗ್ಗೆ. ಒನ್ ಸೆವೆಂಟಿ ಒನ್ ಅಂತ ತೋರಿಸಿದ್ದು, ಇಲ್ಲಿ ಒನ್ ಫಾರ್ಟಿ ಫೈ ಅಂತ ತೋರಿಸ್ತಾ ಇದೆ. ಅರ್ನಿಂಗ್ಸ್ ಕಮ್ಮಿ ತೋರಿಸ್ತಾ ಇದೆಯಲ್ಲ, ಒನ್ ಸೆವೆಂಟಿ ಒನ್ ತೋರಿಸಿದ್ದು ಒನ್ ಫಾರ್ಟಿ ಫೈವ್ಗೆ ಕಮ್ಮಿ ಆಗೋಗಿದೆ. ಎಕ್ಸೆಪ್ಟ್ ಮಾಡಿದ ತಕ್ಷಣ ಆರ್ಡ್ರು. ಎಲ್ಲಿಗೆ ಡ್ರಾಪ್ ಅಂದರೆ ಇದು telecom colony, okay, satellite bus stop ಹತ್ರ, Raghavendra Nagar. Okay, satellite bus stop, Mysuru road. Okay, ಇದ್ರ ಬಗ್ಗೆ ನಾವು ಕಂಪ್ನಿಯವ್ರನ್ನೇ ಕೇಳಬೇಕು, ಕಸ್ಟಮರ್ ಕೇಳೋಕ್ಕಾಗಲ್ಲ. ಓಕೆ, ಬೈಕ್ ಟ್ಯಾಕ್ಸಿ ಬಗ್ಗೆ ಹೇಳ್ತಾ ಇದ್ನಲ್ಲ ನಿಮಗೆ, ಬೈಕ್ ಟ್ಯಾಕ್ಸಿದು ಪ vidanasaba ಯಲ್ಲಿ ಏನು ಚರ್ಚೆಗಳಾಗಿದೆ, ಇದು ಇದೇ ಥರ ಆಗಲಿ, ಮುಂದೆ ಚರ್ಚೆಗಳಾಗಬೇಕು. ಜಾಸ್ತಿ ಜಾಸ್ತಿ ಚರ್ಚೆ ಆದಷ್ಟು ಇದು ಬೇಗ ಬರುತ್ತೆ. ಎಲ್ಲರೂ ಅದೇ ಥರನೇ ಒಂದು ಹ್ಯಾಶ್ ಟ್ಯಾಗ್ಗಳು ಮತ್ತು ಯಾರ್ಯಾರು ನಿಮ್ಮ ಏರಿಯಾದಲ್ಲಿದ್ದಾರೆ ಶಾಸಕರು ಅವ್ರದ್ದು ಟ್ವಿಟ್ಟರ್ ಅಕೌಂಟ್ ಇರಲಿ, ಅವ್ರದ್ದು ಮೇಲ್ I D ಇಲ್ಲಿ ಮೇಲ್ I D ಏನಾದ್ರು ಸಿಕ್ಕಿದ್ರೆ, ಅವ್ರ ಫೋನ್ ನಂಬರ್ ಏನಾದ್ರು ಸಿಕ್ಕಿದ್ರೆ ಎಲ್ಲರಿಗೂ ನೀವು ವಾಟ್ಸಪ್ ಮಾಡಿ ಅಥವಾ ಮೇಲ್ ಮಾಡಿ ಈ ಥರ ಬೇಕು ಸರ್ವೀಸ್ ಅಂತಲೂ ಕೇಳಿ. ಯಾಕಂದರೆ ಈ ಬೈಕ್ ಟ್ಯಾಕ್ಸಿ ಸರ್ವಿಸ್ನ ಒಂದಲ್ಲ ಇಬ್ಬರಲ್ಲ ತಗೊಂಡಿರೋದು ಸರ್ವಿಸ್ನ, ಒಟ್ಟು ಒಂದು ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಇದನ್ನು ಸರ್ವಿಸ್ ಸರ್ವಿಸ್ನ ತಗೊಂಡಿದ್ದಾರೆ ಇಷ್ಟಿಂದವರೆಗೂ ಲೆಕ್ಕ ಕಂಪ್ನಿಯವ್ರು ರಿಪೋರ್ಟ್ ಮಾಡ್ತಾ ಇರೋದು. ಮತ್ತು vidanasaba ಯಲ್ಲೂ ಚರ್ಚೆ ಆಗಿರೋದು ಕೂಡ. ಐವತ್ತು ಲಕ್ಷ ಜನ ಕಮ್ಮಿ ಅಲ್ಲ, ಅಷ್ಟು ಲಕ್ಷ ಜನ ಸರ್ವಿಸ್ನ ಯೂಸ್ ಮಾಡ್ತಾಯಿದ್ದಾರೆ. ಮತ್ತು ಲಾಸ್ಟ್ ಡೆಸ್ಟಿನೇಷನ್ಗೆ ಇದು ಒಳ್ಳೆ ಸಂಪರ್ಕ ಸಾರಿಗೆ ಆಗಿ ಬರುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ಇವಾಗ ಅವ್ರು ಹೇಳಿರೋ ಪ್ರಕಾರ ನಾನು ಹೇಳಬೇಕು ಅಂದರೆ ಲಾಸ್ಟ್ ವೀಡಿಯೋದಲ್ಲೂ ಕೂಡ ನಾನು ಹೇಳ್ತಾ ಬರ್ತಾಯಿದ್ದೀನಿ, ಒಂದು ಮೆಟ್ರೋ ಸ್ಟೇಷನಲ್ಲಿ ಒಂದು ಆಫೀಸ್ಗಾಗಲಿ ಒಂದು ಮನೆಗಾಗಲಿ ಹೋಗಬೇಕು ಅಂದರೆ ಒಂದು ಎರಡು ಕಿಲೋಮೀಟ್ರ್ ಇರೋರಿಗೆಲ್ಲ ಬೇರೆ ಸಾರಿಗೆ ಅಂದರೆ ಬೇರೆ ಇದೆಲ್ಲ ಇದೇನೆ, ಬೈಕ್ ಬಸ್ಸೆಲ್ಲ ಇದೆ, ಆಟೋ ಎಲ್ಲ ಇದೆ, ಅದನ್ನು ಯೂಸ್ ಮಾಡ್ಬೋದು. ಅಂದರೆ ಕಮ್ಮಿ ಪ್ರೈಸಲ್ಲಿ ಇದನ್ನು ಕೂಡ ಯೂಸ್ ಮಾಡ್ಬೋದಲ್ಲ, ಒಂದು ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗುತ್ತೆ ಕಮ್ಮಿ ಕಾಸ್ಟಲ್ಲಿ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಜಿ ಎಸ್ ಟಿ ಇದರಿಂದನೂ ಕೂಡ ಕಲೆಕ್ಟ್ ಆಗ್ತಾ ಇದೆ, ಸರ್ಕಾರಕ್ಕೆ ಒಳ್ಳೆ ವರಮಾನವೂ ಕೂಡ ಬರುತ್ತೆ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಇದೆಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಇದೇ ಥರ ಚರ್ಚೆಗಳಾದರೆ ಒಂದು ಸ್ವಲ್ಪ ಸರ್ಕಾರಕ್ಕೂ ಕೂಡ ಮನದಟ್ಟಾಗುತ್ತೆ ಅಂತ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಆದಷ್ಟು ಯಾರ್ಯಾರು ನಿಮ್ಮ ಏರಿಯಾದಲ್ಲಿ ಯಾರ್ಯಾರು ಶಾಸಕರಿದ್ದಾರೆ, ಎಮ್ ಎಲ್ ಎಗಳಿದ್ದಾರೆ, ಅವ್ರಿಗೆಲ್ಲನೂ ಕೂಡ ನೀವು ಇದ್ರ ಬಗ್ಗೆ ಮಾತಾಡೋಕ್ಕೆ ಒಂದು ಸ್ವಲ್ಪ ನಿಮ್ಮ ಕಡೆಯಿಂದ ಬೇಡಿಕೆಗಳು ಇಕ್ಬೇಕು. ಒಂದು ಸ್ವಲ್ಪ ವಾಟ್ಸಪ್ ಮಾಡೋದಾಗಲಿ, ಅವ್ರಿಗೆ ಒಂದು ಮೇಲ್ಗೆ ಮಾಡೋದಾಗಲಿ, ಈ ಥರ ಬೈಕ್ ಟ್ಯಾಕ್ಸಿ ಬೇಕು, ಸರ್ವೀಸ್ ಬೇಕು ಅಂತ ಮಾಡೋದಾಗಲಿ ಮಾಡಿದ್ರೆ ಅವರು ಒಂದು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ನಮ್ಮ ನಮ್ಮ ಕ್ಷೇತ್ರದ ಜನಗಳು ಕೂಡ ಇದ್ರ ಬಗ್ಗೆ ಕೇಳ್ತಾ ಇದ್ದಾರೆ ಅಂತಲೂ ಕೂಡ ಅವ್ರು ರಿಪ್ಲೈ ಕೂಡ ಮಾಡ್ಬೋದು. ಈ ಥರ ಎಲ್ಲ ಯಾರ್ಯಾರು ನೀವು ಸಾರ್ವಜನಿಕರು ನೋಡ್ತಾ ಇದ್ದೀರಾ, ಇಲ್ಲ ಬೈಕ್ ಟ್ಯಾಕ್ಸಿ ಮಾಡೋ ರೈಡರ್ಸ್ಗಳು ನೋಡ್ತಿದ್ರೆ, ಎಲ್ಲರೂ ಈ ಥರ ಮಾಡ್ತಾ ಹೋದರೆ ಅವರು ಇದು ನೋಡಿ ಇದು ಇಷ್ಟು ಅಗತ್ಯ ಇದೆ ಅಂತಲೂ ಕೂಡ ಅವರು ಅದ್ರ ಬಗ್ಗೆ ಕೇರ್ ಮಾಡ್ತಾರೆ. ಇಲ್ಲಾಂದರೆ don't care ಅಂತ ಸೈಡ್ಗೆ ಹಾಕ್ಬಿಡ್ತಾರೆ ಫೈಲ್ನ ಎತ್ತಿ. ಈ ಥರ ಎಲ್ಲ ನೀವು ಮಾತಾಡಬೇಕು. ನೋಡಿ, ಇವಾಗ ಒಬ್ಬರು ಶಾಸಕರು ಇದ್ರ ಬಗ್ಗೆ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡೋ ಥರ ಮಾಡಿದ್ರೆ ಆದಷ್ಟು ಬೇಗ ಬರುತ್ತೆ ಅಂತ ನನ್ನ ಅನಿಸಿಕೆ. ಏನಂತೀರಾ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಬನ್ನಿ ಇವಾಗ ಡ್ರಾಪ್ ಲೊಕೇಶನ್ಗೆ ಹೋಗೋಣ. ಇಲ್ಲಿಂದ ಹೋಗುವಷ್ಟರಲ್ಲಿ ಒಂದು ಅರ್ಧ ಗ ಅರ್ಧ ಗಂಟೆ ಆಗುತ್ತೆ ಅಲ್ಲಿಗೆ ಡೆಸ್ಟಿನೇಷನ್ಗೆ ಹೋಗಿ ತಲುಪುವಷ್ಟರಲ್ಲಿ. ಟ್ರಾಫಿಕ್ಕು ಇದೆ ಗುರು, ಮೆಜೆಸ್ಟಿಕಲ್ಲಿ ಜಾಸ್ತಿ ಟ್ರಾಫಿಕ್ ತೋರಿಸ್ತಾ ಇದೆ. ಇವತ್ತೊಂದು ಸ್ವಲ್ಪ ಬಿಸಿಲಿದೆ, ಹನಿ ಅಷ್ಟೊಂದು ಮಳೆ ಹನಿಗಳು ಮಧ್ಯಾಹ್ನ ಬೀಳುತ್ತಷ್ಟೇ. ಇವಾಗೇನು ಅಷ್ಟೊಂದು ಮಳೆ ಹನಿ ಬರೋ ಥರ ಇಲ್ಲ, ಮೋಡ ಕ್ಲಿಯರ್ ಆಗಿದೆ. ನಿನ್ನೆ ಮಾತ್ರ ಭರ್ಜರಿ ಮಳೆ ಅಂತ ಹೇಳ್ಬೋದು, ಒನ್ ಅವರ್ ಕಂಟಿನ್ಯೂಸ್ ಮಳೆ ಬಂತು. ಡೈಲಿ ಇದೇ ಥರ ಇದ್ಬಿಟ್ರೆ ಆರಾಮಾಗಿ ಎಲ್ಲರೂ ಅರ್ನಿಂಗ್ಸ್ ಮಾಡ್ಕೊಳ್ತಾರೆ. ಆದರೆ ನೇಚರ್ ಏನು ಮಾಡೋಕ್ಕಾಗಲ್ಲ, ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅದು ಆಗಲೇಬೇಕು. ಮಳೆ ಬರಬೇಡ ಅಂತಲೂ ಹೇಳೋಕ್ಕಾಗಲ್ಲ, ಮಳೆ ಬರಬೇಕು. ಯಾಕಂದರೆ ಪ್ರಕೃತಿಗೆ ನಾವು ತಡೆಯೋಕ್ಕೆ ನಾವು ಯಾರೂ ಅಲ್ಲ ಹೇಳೋಕ್ಕೆ ಕೇಳೋಕ್ಕೆ. ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ನಮ್ಮ ಕರ್ತವ್ಯ ನಾವು ಮಾಡಬೇಕು. ಏನಂತೀರಾ?
ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಇದ್ದೀನಿ ನಾಯ್ರಾ. ಇಲ್ಲಿ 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 ಈ ಕಡೆ ನೋಡಿ, ಈ ಕಡೆ. ಹಾಂ ಬ sir one forty five. Thank you sir. Camera ಯೂಟ್ಯೂಬ್ಗೆ ಹಾಕೋಕ್ಕೆ. ಹ್ಞೂ okay sir, thank you. Okay, one forty five earnings ಆಗಿದೆ. ಓಕೆ ನೋಡಿ, ಒನ್ ಫಾರ್ಟಿ ಫೈವ್ ಕಸ್ಟಮರ್ ಹತ್ರ ಕಲೆಕ್ಟ್ ಮಾಡಿದ್ದು, ಆದರೆ ಒನ್ ಸೆವೆಂಟಿ ಒನ್ ಅಂತ ತೋರಿಸ್ತಾ ಇದೆ. ಆನ್ಲೈನಲ್ಲಿ ಏನೋ ಸರ್ಚ್ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, twenty six rupees online paid ಅಂತ ತೋರಿಸ್ತಾ ಇದೆ. ಓಕೆ, ಒಳ್ಳೇದಾಯಿತು. ನೋಡು, ಒನ್ ಫಾರ್ಟಿ ಫೈವ್ ಸಾಕಾಗೋಯ್ತು ನನಗೆ ಹೊಸ ಅಪ್ಡೇಟು. ಟೋಟಲು ಕಮಿಷನ್ ಎಲ್ಲ ಹೋಗಿ ನನಗೆ ಒನ್ ಫಾರ್ಟಿ ನೈನ್ ಏಯ್ಟಿ ಪೈಸೆ ಅಂದರೆ ಒನ್ ಫಿಫ್ಟಿ ರುಪೀಸ್ ಆಗಿದೆ. ಮತ್ತು ಇನ್ನೊಂದು ನೋಟಿಫಿಕೇಷನ್ ಬಂತು ನನಗೆ, ಯಾವುದಪ್ಪ ಅಂದರೆ ಇಲ್ಲೇ ಓಪನ್ ಮಾಡಿ ತೋರಿಸ್ತೀನಿ. ವ್ಯಾಲೆಟ್ಗೆ ಎರಡಾಗಿದೆ ಅಮೌಂಟ್ ಹತ್ತು ರೂಪಾಯಿ ಅಂತ ತೋರಿಸ್ತಾ ಇದೆ. ಇನ್ನೊಂದು ಆರ್ಡ್ರ್ ಬರ್ತಾಯಿದೆ ಗುರು, ಆದರೆ ಚಾರ್ಜಿಂಗ್ ಇಲ್ಲ ಗಾಡೀಲಿ. ಹೇಳಿದ್ನಲ್ಲ, ಹತ್ರ ಇದ್ದರೆ ಹೋಗ್ಬಿಡ್ತೀನಿ, ಒಂದು ಏಯ್ಟಿ ನೈಂಟಿ ರುಪೀಸ್ ಸಿಕ್ಕಿದ್ರೆ ಸಾಕು. ಇಲ್ಲೆಲ್ಲ ಹೋಗೋಕ್ಕಾಗಲ್ಲ, ಉಳ್ಳಾಳ ಹೋಗ್ಬೇಕಂತ, ಉಪನಗರ, ಉಳ್ಳಾಳ ಉಪನಗರ ಹೋಗೋಕ್ಕಾಗಲ್ಲ. ಗಾಡೀಲಿ ಚಾರ್ಜಿಂಗು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಇದೆ, ಮೂವತ್ತು ಪರ್ಸೆಂಟ್ ಚಾರ್ಜಲ್ಲಿ ಹೋಗೋಕ್ಕಾಗಲ್ಲ, ಹೋಗಿ ಬರೋಕ್ಕಾಗಲ್ಲ. ಯಾರೋ ಎತ್ಕೊಂಡ್ರೆ ಒಳ್ಳೇದಾಯಿತು. ನೋಡಿ, ಹತ್ತು ರೂಪಾಯಿ ಗುಡ್ will bonus ಅಂತ ಬಂದಿದೆ. ಅಂದರೆ ಅಲ್ಲಿ ಕಸ್ಟಮರ್ ಕ್ಯಾನ್ಸಲ್ ಮಾಡಿದ್ರಲ್ಲ, ಅದಕ್ಕೆ ಹತ್ತು ರೂಪಾಯಿ ಕೊಟ್ಟಿದ್ದಾರೆ. ಇವಾಗ ಬಂತು ನನಗೆ ಆನ್ the way ಬರ್ತಾ. ಓಕೆ, ನಾನು ಕೊಟ್ಟಿಲ್ಲ ಅಂದಿದ್ರೆ ಮಾತ್ರ ಫುಲ್ಲು ಇದು ಮಾಡ್ತಾಯಿದೆ. ಗುಡ್ will ಮಾತ್ರ ಕೊಟ್ಟಿದ್ದಾರೆ. ಇದಕ್ಕೆ ಒನ್ ಸೆವೆಂಟಿ ಒನ್ನೇ ಕರೆಕ್ಟಾಗಿ ತೋರಿಸಿದ್ದು, ಅಂದರೆ ಅಲ್ಲಿ ಪಿಕಪ್ ಮಾಡುವಾಗ. ಆದರೆ ಅಲ್ಲಿ ಐಟಮ್ ಪಿಕಪ್ ಮಾಡುವಾಗ ಒನ್ ಒನ್ ಫಾರ್ಟಿ ಫೈವ್ ಅಂತ ತೋರಿಸ್ತು. ಏನೋ ಇಲ್ಲಿ ಬಂದಮೇಲೆ ಆನ್ಲೈನ್ ಪೇಮೆಂಟ್ ಅಂತ ತೋರಿಸಿದೆ. Okay, next order Banashankari second stage, ಎರಡು ಕಿಲೋಮೀಟ್ರು ಪಿಕಪ್ ಅಂತ ಇದೆ. ನೋಡೋಣ ಈ ಆರ್ಡ್ರ್ ಸಿಗುತ್ತಾ, ಬೇರೆ ಯಾರು ಎತ್ಕೊಬಿಡ್ತಾರಾ ಅಂತ. ಓ, ಎತ್ಕೊಂಡ್ರು ಬೇರೆ ಯಾರು. ಆರ್ಡ್ರ್ ಮಾತ್ರ ಬೇರೆಯವ್ರು ಎತ್ಕೊಳ್ತಾ ಇದ್ದಾರೆ ಈ ಕಡೆ ಏರಿಯಾದಲ್ಲಿ, ಎತ್ಕೊಳ್ಳೋಕ್ಕೆ ಬಿಡ್ತಾ ಇಲ್ಲ.
ಓಕೆ, ಇವತ್ತಿನ ಅರ್ನಿಂಗ್ಸ್ ಬಂದು ಒನ್ ಫಿಫ್ಟಿ ರುಪೀಸ್ ಆಗಿದೆ. ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಗೋಪ್ರೋದಲ್ಲಿ ಕೂಡ ಚಾರ್ಜಿಂಗ್ ಕಮ್ಮಿ ಇದೆ, ಮತ್ತು ಗಾಡೀಲಿ ಕೂಡ ಚಾರ್ಜಿಂಗ್ ಕಮ್ಮಿ ಇದೆ. ಮತ್ತು ಯಾವ್ದಾದ್ರು ಸಣ್ಣ ಆರ್ಡ್ರ್ ಸಿಕ್ಕಿದ್ರೆ ಎತ್ಕೊಂಡು ಮಾಡ್ತೀನಿ. ಆದರೆ ವೀಡಿಯೋದಲ್ಲಿ ಮಾತ್ರ ಇವಾಗ ಒನ್ ಫಿಫ್ಟಿ ರುಪೀಸ್ ಅರ್ನಿಂಗ್ಸ್ ಆಗಿದೆ ಅಂತ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಇದಾಗಿತ್ತು ಬೈಕ್ ಟ್ಯಾಕ್ಸಿ ಬಗ್ಗೆ ಸ್ವಲ್ಪ ಅಪ್ಡೇಟು ಮತ್ತು ಪೋರ್ಟರಲ್ಲಿ ಪಾರ್ಟ್ ಟೈಮ್ ಅರ್ನಿಂಗ್ಸ್ ಬಗ್ಗೆ ವೀಡಿಯೋ. ವಿಡಿಯೋ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ನಿಮ್ಮ ಪ್ರೀತಿಯ ರಘು.
I got.